ಇವತ್ತು ಹೆಸರುಬೇಳೆ ಮತ್ತು ಸೋರೆಕಾಯಿ ಸೇರಿಸಿ ಪಾಯಸ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ.
ಹೆಸರು ಬೇಳೆ ಮತ್ತು ಸೋರೆಕಾಯಿ ಸೇರಿಸಿ ಇವತ್ತು ನಮಗೆ ಪಾಯಸ ಮಾಡಿ ತೋರಿಸ್ತಾ ಇದ್ದಾರೆ ವಿದ್ಯಾರವರು. ಮ್ಯಾಮ್, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಒಂದ್ಸಲ ತೋರಿಸ್ಬಿಡ್ತೀರಾ?
ಓಕೆ, ಹೆಸರುಬೇಳೆ ಒಂದೆರಡು ಮುಷ್ಟಿಯಷ್ಟು, ಮತ್ತು ಒಂದು ಬೌಲು ಸೋರೆಕಾಯಿ ಸಣ್ಣಕ್ಕೆ ಹೆಚ್ಚಿದ್ದು, ಇದು ಬೆಲ್ಲ, ಒಂದು ಬೌಲು ತೆಂಗಿನ ತುರಿ, ಮತ್ತು ತುಪ್ಪ, ಮತ್ತು ಏಲಕ್ಕಿ, ಇಷ್ಟು ತೊಗೊಂಡಿದ್ದೀನಿ.
ಹಾಂ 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 ಇಷ್ಟು ತೊಗೊಂಡಿದ್ದೀರಾ? ಓಕೆ, ಮೊದಲನೇದಾಗಿ ನಿಮ್ಗೆ ಏನು ಬೇಕು ಮ್ಯಾಮ್?
ನನಗೆ ಇದು ಈಗ 60% ನಾನು ಹೆಸರುಬೇಳೆನ ಬೇಯಿಸ್ಕೊಂಡಿದ್ದೇನೆ.
ಓಕೆ,
ಇದು ಇವಾಗ ಒಂದು ಬೌಲಲ್ಲಿ ಹಾಕಿ ಬೇಯಿಸ್ಕೊಳ್ಬೋದು ಇನ್ನೊಂದು ಸ್ವಲ್ಪ, ಮತ್ತು ಸ್ವಲ್ಪ ಸ್ವಲ್ಪ ಇಲ್ಲ, ಅದು ಮತ್ತು ಸೋರೆಕಾಯಿ ಒಟ್ಟಿಗೆ ಬೇಯಿಸೋಣ.
ಇದನ್ನು ಮತ್ತೆ ಬೇಯಬೇಕಾ ಚೆನ್ನಾಗಿ? ಒಂದು 100% ಎರಡು ಬೇಯಬೇಕಾ? ಓಕೆ ಮ್ಯಾಮ್, ಒಂದು ಬೌಲ್ ಬೇಕಲ್ಲ ಅದಕ್ಕೆ, ಇದು ಸಾಕಾಗ್ತದಾ?
ಒಟ್ಟಿಗೆ. ಹಾಂ, ಓಕೆ, ಹಾಂ, ಸಾಕಾಗತ್ತೆ.
ಇದು ಅಜ್ಜಿ ಹೇಳ್ಕೊಟ್ಟಿದ್ದ? ಅಜ್ಜಿ ಅಮ್ಮ.
ಅಮ್ಮ ಅಮ್ಮ
ಓಕೆ,
ಕಾಲಕ್ಕೆ ತಕ್ಕ ಆಹಾರ ಪದಾರ್ಥಗಳು ತಿಂದರೆ ನಾವು ಔಷಧಿಯನ್ನು,
ನಿಜವಾಗ್ಲೂ ಮ್ಯಾಮ್ ಆಗಿನ ಕಾಲದಲ್ಲಿ ಅವರು ಅಷ್ಟು ಹೆಲ್ತಿಯಾಗಿದ್ದಿದ್ದು ಅದಕ್ಕೆ ಅನ್ಸತ್ತೆ ಅಲ್ವಾ?
ಹೌದು, ಔಷಧಿನ ಅವಾಯ್ಡ್ ಮಾಡ್ಬೋದು ಅಂತ ಹೇಳಿ.
100 ಔಷಧಿನೂ ಅವಾಯ್ಡ್ ಮಾಡ್ಬೋದು. ಮತ್ತೆ ಏನು ಗೊತ್ತಾ, 100 150 ಹಂಗೆಲ್ಲ ಬದುಕ್ತಾ ಇದ್ರು ಅವಾಗೆಲ್ಲ. ಆಮೇಲೆ 80.
80 ವರ್ಷ ನನ್ನ ಅಮ್ಮನಿಗೆ ಇವತ್ತಿಗೂ ಕೂಡ ಅವರು ತುಪ್ಪವನ್ನು ಸೌಟಲ್ಲಿ ಹಾಕ್ಕೊಂಡು ತಿಂತಾರೆ.
ಹೌದಾ? ಹೌದಾ? Okay, very nice.
ಹಾಂ, ಹಾಗೆ.
Mostly ಅವರ ಆಹಾರದ ಪದ್ಧತಿ ಆ ಥರ ಇತ್ತು ಅನ್ಸತ್ತೆ.
so ಹೌದು ಹೌದು,
ಅದೇ ಈಗಿನ ಕಾಲದಲ್ಲಿ 50 60 ದಾಟ್ತಾ ಇದ್ದಂಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಇನ್ನು 70 ಹೊಡಿತೀವೋ ಇಲ್ಲ ಅಂತ.
ಆಗ್ತದೆ. ಹೌದು, ಆಹಾರ ಪ್ಲಸ್ ಆಹಾರದಿಂದನೇ ಅರ್ಧ ಕಾಯಿಲೆ ಬರೋದು.
ನಿಜವಾಗ್ಲೂ ಅಲ್ವಾ ಮ್ಯಾಮ್?
ಹೌದು.
ಈಗ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾ? ಅದು ಕುದಿಬೇಕಾ?
ಸೋರೆಕಾಯಿನ ಅದೊಂದು ಸ್ವಲ್ಪ ಬಿಸಿ ಆಗಲಿ.
ಹ್ಞೂ, ಓಕೆ
ಇವಾಗ ನಾವು ಇದನ್ನು ಸೋರೆಕಾಯಿನ ಹಾಕ್ಕೊಳ್ಳೋಣ. ನಂಗೊಂದು ಸೌಟ್ ಕೊಡಿ.
ಓಕೆ, ಇದು ಸಾಕಾ?
ಹಾಂ, ಸಾಕು. ಸ್ವಲ್ಪ ನೀರು.
ನೀರು ಬೇಕಾಗುತ್ತಾ?
ಹಾಂ,
ಹಾಂ, ಅದಕ್ಕೆ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದಾ?
ಸ್ವಲ್ಪ, ತುಂಬ ಅಲ್ಲ, ಅದು ಬೇಯಲಿಕ್ಕಾಗುವಷ್ಟು ಮಾತ್ರ,
ಆ ಸೋರೆಕಾಯಿ ಬೇಯೋಕ್ಕಾಗುವಷ್ಟು ಮಾತ್ರ ಹಾಕೋಬೇಕು.
ಅಷ್ಟು ಮಾತ್ರ.
ಓಕೆ, ಒಂಥರ ಡಿಫ್ರೆಂಟ್ ಆಗಿದೆ ಅಪ್ಪ. ನಾನು ಸೋರೆಕಾಯಿ ಪಾಯಸ ಕೇಳೇ ಇಲ್ಲ. ಈಗ ಉಡುಪಿ ಎಲ್ಲ ಜಾಸ್ತಿ ಮಾಡ್ತಾರಾ ಈ ಥರ?
ಹಾಂ, ತುಂಬ ಮಾಡ್ತಾರೆ.
ಮಾಡ್ತಾರಾ?
ಉಡುಪಿಯಲ್ಲಿ ಏನಂತ ಹೇಳಿದರೆ ಹಳೇ ಕಾಲದ ಪದ್ಧತಿ ಅಂತ ಅಡುಗೆನೇ ಮಾಡೋದು.
ಓಕೆ,
ಈಗ ಜಾಸ್ತಿ ಪ್ರೋಟೀನ್ಸು, ಕ್ಯಾಲ್ಸಿಯಮ್ಸ್ ಆ ಥರ ಎಲ್ಲ ಇರೋದನ್ನೆಲ್ಲ ಮಾಡೋದಿಲ್ಲ ಅವರು.
ಮಾಡೋದಿಲ್ಲ. ಓಕೆ
ಏನಂತ ಹೇಳಿದರೆ ಇದನ್ನು ತಿಂದು ಒಂದು 2 ಅವರ್ಸಲ್ಲಿ ನಮಗೆ ಹಸಿವಾಗಬೇಕು.
ಓಕೆ, ಅಲ್ಲಿನ
ಸೊ ಅಂದರೆ ಒಂದು 3 ಅವರ್ಸಿಗೆ ನಮಗೆ ಇನ್ನೊಂದು ಫುಡ್ಡು ತಗೊಳ್ಳುವ ಹಾಗೆ ನಾವು ಫುಡ್ಡನ್ನು ಸೇವಿಸಬೇಕು.
ಸೇವಿಸ್ಬೇಕು. ಓಕೆ,
ಅಂದರೆ ನಮ್ಮ ಇತ್ತೀಚಿನ ಕಾಲದಲ್ಲಿ ಈಗ ಹಾರ್ಟ್ ಅಟ್ಯಾಕ್ ತುಂಬ ಆಗ್ತಾಯಿದೆ.
ಹಾಂ,
ಸೊ ಅದು ಯಾಕೆಂದರೆ ನಮಗೆ ಲಿವರ್ ಫಂಕ್ಷನ್ಸ್ ಪ್ರಾಬ್ಲಮ್ ಆಗುತ್ತೆ.
ಪ್ರಾಬ್ಲಮ್ಸು.
ಲಿವರ್ ಯಾಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರೆ, ನಾವು ತಿನ್ನುವ ಆಹಾರ ತುಂಬ ಪ್ರೋಟೀನ್ ಯುಕ್ತವಾದರೆ ಅದು ಡೈಜೆಷನ್ ಮಾಡಲಿಕ್ಕೆ ಪ್ರಾಬ್ಲಮ್ ಆಗಿ ಪ್ರೆಷರ್ ಬೀಳ್ತದೆ.
ಹ್ಞೂ, ಪ್ರಾಬ್ಲಮ್ ಆಗುತ್ತೆ.
ಸೊ ಇದು ಬೇಗ ಡೈಜೆಷನ್ ಆಗುತ್ತೆ.
ಓಕೆ
3 ಅವರ್ಸಲ್ಲಿ ಏನೇ ಆದರೂ ನಮಗೆ ಹಸಿವಾಗಬೇಕು.
ಸೊ ಹಾಗೆ ನಮ್ಮ ಉಡುಪಿ ಮಂಗಳೂರು ಸೈಡ್ನಲ್ಲಿ ಏನು ಮಾಡ್ತಾರೆ, ಟೈಮ್ ಸೆನ್ಸ್ ಇದೆ ಅವರಿಗೆ.
ಓಕೆ, ಆ ಥರ
12:30ಗೆ ಮಧ್ಯಾಹ್ನ ಊಟ ಬೇಕು, ಬೆಳಿಗ್ಗೆ 7:30ಗೆ ತಿಂಡಿ ಬೇಕು, 11 ಗಂಟೆಗೆ ಒಂದು ಚಹಾ ಬೇಕು.
ಹಾಗೇನಾ? ಓಕೆ.
ಸೊ ನೀವು ಒಂದು ಅಂಗಡಿಗೆ ಹೋದಾಗ ಈಗ 8 ಗಂಟೆಗೆ ಕ್ಲೋಸ್ ಅಂದರೆ 7:30ಗೆ ಹೋಗಿ 7:45 ಕೇಳಿದ್ರೆ ಅವ್ರು ಬೈತಾರೆ ನಮಗೆ, ನಿಮಗೆ ಸೊಯ ಇಲ್ವಾ, ಬೇಗ ಬರಬೇಕಲ್ಲ ಅಂತ.
ಹ್ಞೂ. ಹಾಂ.
ಅಂದರೆ ಅವ್ರು 8:30 ಒಳಗಡೆ ಹೋಗಿ ಊಟ ಮಾಡಬೇಕು. ಸೊ ಆಹಾರಕ್ಕೆ ಇಂಪಾರ್ಟೆನ್ಸ್ ತುಂಬ.
ಓಕೆ, ವೆರಿ ನೈಸ್ ಮ್ಯಾಮ್, ಅದು ತುಂಬ ಇಷ್ಟ ಆಯಿತು ನನಗೆ ಆ ಕಾನ್ಸೆಪ್ಟ್ ಅಲ್ವಾ. ಟೈಮಿಗೆ ಕರೆಕ್ಟಾಗಿ ಆಹಾರವನ್ನು ತಗೊಳ್ಳೋದು, ಆಹಾರ ಪದ್ಧತಿ ಅದನ್ನು ಹಾಗೇ ಮೇಂಟೈನ್ ಮಾಡ್ಕೊಂಬರೋದು ತುಂಬ.
ಹೌದು, ಸ್ವಲ್ಪ ಜಾಸ್ತಿ ಹಣ ತಗೊಳ್ಳಿ, ನಮ್ಗೆ ಅರ್ಜೆಂಟ್ ಇದೆ ಅಂತ ಹೇಳಿದರೆ ಹೇಳ್ತಾರೆ, ನಾವು ಬಿಲ್ಡಿಂಗ್ ಕಟ್ಟಲಿಕ್ಕಾಗಿ ವ್ಯಾಪಾರ ಮಾಡ್ತಾ ಇಲ್ಲ, ನಾವು ಬದುಕಲಿಕ್ಕಾಗಿ ನಾವು ವ್ಯಾಪಾರ ಮಾಡ್ತಾ ಇದ್ದೇವೆ ಅಂತ ಹೇಳಿ.
ಹಾಂ, ಮಾಡ್ತಾರೆ ಅದು ಅಂತ. Very nice.
So
ನಿಜವಾಗ್ಲೂ ಕೇಳುವಾಗ ಖುಷಿ ಆಗುತ್ತೆ ಅಲ್ಲಿಂದ ಜನಗಳ ಆ ಪದ್ಧತಿ, ಅವರು ಅದನ್ನು ಮಿಸ್ ಮಾಡಿಲ್ಲ ಎಲ್ಲೂ, ಅದನ್ನು ಹಾಗೇ ಕಂಟಿನ್ಯೂ ಮಾಡ್ಕೊತಾ ಬರ್ತಾ ಇದ್ದಾರೆ ಅಂತ.
ಹೌದು, ಮಾಡಿಲ್ಲ ಎಲ್ಲಿ ಸಹ. ಹೌದು,
ನಿಜವಾಗ್ಲೂ ಮೇಡಮ್, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಇದನ್ನು ತಿಳಿಸ್ಕೊಟ್ರಿ. ಅಂದರೆ ಆಹಾರದ ಟೈಮು ಪದ್ಧತಿನ ನಾವು ಹಾಗೆ.
ಹಳೆಯ ಕಾಲದ್ದು ಅಂತ ನೀವು ಹೇಳೋದನ್ನು ನಾನು ಎಪಿಸೋಡಲ್ಲಿ ನೋಡ್ತಾ ಬರ್ತಾ ಇರ್ತೀನಿ ನಾನು ಬಸವ ಚಾನಲಲ್ಲಿ.
ಹೌದೌದು, ಹಳೆ ಕಾಲದ. ಹಾಂ,
ಸೊ ಅದನ್ನು ನೋಡಿ ನನಗೆ ಇಷ್ಟ ಆಗಿ ನಾನು ಇಲ್ಲಿಗೆ ಬಂದೆ.
ಆಯ್ತು, ವೆರಿ ನೈಸ್, ಧನ್ಯವಾದಗಳು ಮ್ಯಾಮ್. ಇವತ್ತು ಅದನ್ನು ನೋಡಿ ಇನ್ಸ್ಪಿರೇಷನ್ ಆಗಿ ಬಂದು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಸೋರೆಕಾಯಿ ಪಾಯಸ.
ಸ್ಪೆಷಲ್ ಡಿಶಸ್. ಹೌದು
ಬಟ್ ಏನು ಗೊತ್ತಾ, ಇದು ಇಲ್ಲಿಗೆ ಸ್ಟಾಪ್ ಆಗಬಾರ್ದು. ನನ್ನ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳೆಲ್ಲ ನೋಡಬೇಕು ಅನ್ನೋ.
ಹೌದು ಹೌದು. ನಾನು ನನ್ನ ಮಕ್ಕಳಿಗೆ ಮನೆಯಲ್ಲಿ ನಾವು ಇದೇ ಥರ ಫುಡ್ ಮಾಡೋದು.
ಹೌದಾ? Okay,
ನಾವು ಹೆಚ್ಚು ಕ್ಯಾಲರಿಯುಕ್ತವಾದ್ದು ಏನೂ ಫುಡ್ ಮಾಡೋದಿಲ್ಲ, ತುಂಬ simple simple food ಮಾಡ್ತೇವೆ ಅಷ್ಟೇ ನಾವು.
very nice, very nice ma'am, ಖುಷಿ ಆಯಿತು ಕೇಳಿ. ಈಗ ಅದು ಬೆಂದಿದೆಯಾ?
ಸ್ವಲ್ಪ ಆಗಬೇಕು.
ಹ್ಞೂ
ಅಷ್ಟರೊಳಗೆ ನಾವು ಇದೊಂದು ಕಾಯಿನ
ಹ್ಞೂ.
ಮಿಕ್ಸಿಗೆ ಹಾಕಿ, ಹಾಲು ಬೇಕಲ್ಲ ನನಗೆ.
ಓಕೆ, ಇದನ್ನು ಈಗ ಮಿಕ್ಸಿ ಮಾಡಿ ಕೊಡಬೇಕಲ್ವಾ?
ಹೌದು,
ಸರಿ,
ಸಾಕು.
ಆಗಿದೆಯಾ ನೋಡ್ಬಿಡಿ.
ಆಗಿದೆ, ಸರಿ ಇದೆ.
ಓಕೆ
ಒಂದು ಬೌಲ್ ಬೇಕು, ಮತ್ತು ಒಂದು ಸೋಸ್ಲಿಕ್ಕೆ ಕಾಯಿ ಹಾಲು ತೆಗಿಬೇಕಲ್ಲ.
ಓಕೆ, ಹಾಲು ತೆಗಿಲಿಕ್ಕಲ್ಲ. ಓಕೆ.
ಇದು ಇವಾಗ ಇದ್ರ ಮಧ್ಯದಲ್ಲಿ ಹೆಸರುಬೇಳೆ ಮತ್ತು ಸೋರೆಕಾಯಿ ಬೆಂದಿದೆ ನೋಡಿ, ಈ ಥರ ಆಗಿದೆ.
ಹ್ಞೂ ಹ್ಞೂ, ಚೆನ್ನಾಗಿ ಬೆಂದಿದೆ ಅಲ್ಲ? ಓಕೆ ಓಕೆ, ಅದು ಸ್ವಲ್ಪ ಬೇಯಬೇಕು.
ಚೆನ್ನಾಗಿ ಬೇಯಬಾರ್ದು, 60 to 70% ಬೇಯಬೇಕು.
ಓಕೆ,
ಪೂರ್ತಿ ಬೆಂದರೆ ಅದರದ್ದು ಸಾರ ಹೋಗುತ್ತೆ ಅಂಥೇಳಿ.
ಹೋಗತ್ತೆ ಅಂತ. ಓಕೆ, ಹಾಂ.
ಈಗ ಅದಕ್ಕೆ ಬೆಲ್ಲ ಹಾಕುವ ನಾವು, ಇಷ್ಟು ಬೆಲ್ಲ ಹಾಕ್ತೇನೆ.
ಹ್ಞೂ ಹ್ಞೂ. ವಿದ್ಯಾ ಮೇಡಮ್ ಅವರೇ, ನಿಮ್ಮ ಸ್ಕಿನ್ ಗ್ಲೋ ಅದ್ರದ್ದೆಲ್ಲ ರಹಸ್ಯ ನಿಮ್ಮ ಆಹಾರ ಪದ್ಧತಿನೇನಾ ಅಲ್ವಾ?
ಆಹಾರ ಪದ್ಧತಿಯಲ್ಲಿ ನಾವಲ್ಲಿ ತೆಂಗಿನೆಣ್ಣೆ ತುಂಬ ಯೂಸ್ ಮಾಡೋದು, ರಿಫೈನ್ಡ್ ಆಯಿಲ್ ಯೂಸ್ ಮಾಡೋದಿಲ್ಲ.
ತುಂಬ ತೆಂಗಿನಕಾಯಿ ಮಾಡೋದಿಲ್ಲ ಅಲ್ವಾ? ತೆಂಗಿನ ಎಣ್ಣೆ, ತೆಂಗಿನ ಆಯಿಲ್ ಇದೆ ಯೂಸ್ ಮಾಡೋದಾ?
ಮಾಡೋದಿಲ್ಲ. ಹೌದು ಹೌದು.
ವೆರಿ ನೈಸ್.
ಮತ್ತು ಅಲ್ಲಿದು ವೆದರ್.
ವೆದರ್ ಅಲ್ವಾ?
ಹೌದು,
ಅಂದರೆ ನಮಗೆಲ್ಲ ಆಗೋದಿಲ್ಲ, ಅಲ್ಲಿ ತುಂಬ ಬಿಸಿಲಲ್ಲ, ಇಲ್ಲಿನವ್ರಿಗೆ ಬ್ಯಾಂಗ್ಳೂರಿಗೆ.
ಆ ಸ್ಕಿನ್ ಟ್ಯಾನ್ ಆಗೋದಿಲ್ಲ ಬಿಸಿಲಿದ್ರು ಕೂಡ.
ಹಾಂ, ಅದೇ ಅಲ್ಲಿ ಹೋಗೋದು, ಹಾಗೆ ಹೋಗೋದು.
ಅಲ್ಲಿ ಯಾರೂ ಕೊಡೆ ಹಿಡ್ಕೊಂಡು ಹೋಗೋದಿಲ್ಲ. ಹಾಗೆ ಹಾಗೆ ಹೋಗ್ತಾರೆ. ಅಂದರೆ ಅದು ಬೀಳಬೇಕು, ವಿಟಮಿನ್ ಡಿ ಡಿಫಿಷಿಯನ್ಸಿ ಎಲ್ಲ ಇರೋದಿಲ್ಲ, ಆಗ ಬೀಳಬೇಕು ನಮಗೆ ಬಿಸಿಲು ಅಂತ.
ಹಾಂ, ಓಕೆ, ಖುಷಿ ಆಯಿತು ಮ್ಯಾಮ್ ನಿಮ್ಮ ಹತ್ರ ಮಾತಾಡಿ. ಇದು ಮತ್ತೆ ಹಾಂ
ಈಗ ಬೆಲ್ಲ ಹಾಕಿದ್ದೇನೆ. ಇದು ನೋಡಿ, ಅದರಲ್ಲೇ ನೀರಾಗಬೇಕು ಚೆನ್ನಾಗಿ.
ಚೆನ್ನಾಗಿ ಬೇಯಬೇಕನ್ಸತ್ತಲ್ಲ. ಹಾಂ, ಮ್ಯಾಮ್, ಮತ್ತೆ ನಿಮ್ಮ ಹವ್ಯಾಸಗಳೇನೇನು?
ಸ್ವಲ್ಪ ಸೊ ನಾನು ಸ್ವಲ್ಪ ಮನೆ ಕ್ಲೀನಿಂಗು, ಮತ್ತು ನಾನು motivation speaker,
ಹಾಂ, okay, motivation speaker. Okay, ನೀವು ಇವಾಗ ಮಾತಾಡುವಾಗಲೇ ಗೊತ್ತಾಯಿತು ನಮಗೆ.
ಮತ್ತು ತುಳುಕೂಟದಲ್ಲಿದ್ದೇನೆ ನಾನು.
ಅದೇ
2018ರಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ ನಾನು. ತುಳು ಮಾತಾಡೋರೆಲ್ಲ ಒಂದು ಕೂಟ ಇದೆ, ಒಂದು ಸ್ಪೂನ್ ಕೊಡಿ.
ಓಕೆ. ಆಮೇಲೆ
ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿದ್ದೀನಿ, ಮತ್ತು ಮಾಡೆಲಿಂಗ್ ಕ್ಷೇತ್ರದಲ್ಲಿದ್ದೇನೆ.
ಓ, ವೆರಿ ನೈಸ್ ಮ್ಯಾಮ್.
ನನ್ನ ಕಂಪ್ಲೀಟ್ಲಿ ಹೌಸ್ ವೈಫ್ ನಾನು.
ಹ್ಞೂ, ಎಲ್ಲಿ ಕಂಪ್ಲೀಟ್ಲಿ ಹೌಸ್ ವೈಫಲ್ಲಿ ಎಷ್ಟು ಹೇಳಿದ್ದೀರಾ ಅಂದರೆ ಕುಕ್ಕಿಂಗಿಂದ ಹಿಡಿದು ಮಾಡ್ಲಿಂಗ್ ಫೀಲ್ಡಿಂದ ಹಿಡಿದು ತುಳುಕೂಟದಿಂದ ಹಿಡಿದು.
ನನ್ನ 50ನೇ ಹಾಂ ಅದೆಲ್ಲ ನನ್ನ 50ನೇ ವಯಸ್ಸಲ್ಲಿ ಶುರುವಾಗಿದ್ದು. ಅಷ್ಟರ ತನಕ ನಾನು 4 ಗೋಡೆ ಒಳಗಡೆ ಮನೆ ಅಷ್ಟೇ, ಮನೆ ವಾರ್ತೆ ನೋಡ್ಕೊಳ್ಳೋದಷ್ಟೇ.
ಹಾಂ, ಓಕೆ
ನನಗೆ ಒಂದು, ನಾನು ಮಲಬಾರಲ್ಲಿ ಫೋಟೋಶೂಟ್ ಮಾಡ್ತಾಯಿದ್ದೆ, ಮಲಬಾರ್ ಗೋಲ್ಡು ಜ್ಯುವೆಲ್ರಿ ಶಾಪಲ್ಲಿ.
ಓಕೆ, ಗೋಲ್ಡ್ ಇದೆಲ್ಲ ವೆರಿ ನೈಸ್. ಹಾಂ,
ಸೊ ಆಗ ಯಾರೋ ಒಬ್ಬರು ತುಂಬ ಕಾನ್ಫಿಡೆನ್ಸ್ ಇದೆ ನಿಮಗೆ ಅಂತ ನಮಗೆ ಮಾಡ್ಲಿಂಗ್ ಕ್ಷೇತ್ರಕ್ಕೆ ಕರೆದ್ರು.
ಹ್ಞೂ,
ಸೊ ಆ ಟೈಮಲ್ಲಿ ನನ್ನ ಮಗ ಸಪೋರ್ಟ್ ಮಾಡಿ ನನಗೆ 20 ವರ್ಷ ಟೈಮ್ ಕೊಟ್ಟಿದ್ದೀರಲ್ಲ, ಸೊ ನಿಮಗೆ ಟ್ಯಾಲೆಂಟ್ ಇದೆಯಲ್ಲ, ಏನಾದರೂ ಮಾಡಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ, ಹಾಂ, ಅವನೇ ಎಲ್ಲ ರ್ಯಾಂಪ್ ವಾಕ್ ಹೇಳಿಕೊಟ್ಟು, ನನ್ನ ಡ್ರೆಸ್ಸಿಂಗಿಗೆಲ್ಲ ಅವನೇ, ಕಾಸ್ಟ್ಯೂಮ್ ಡಿಸೈನರೆಲ್ಲ ಅವನೇ.
ವೆರಿ ನೈಸ್ ಮ್ಯಾಮ್. ಹ್ಞೂ, ನಿಮ್ಮ ಮಗ. ಓಕೆ, ವೆರಿ ನೈಸ್ ಮ್ಯಾಮ್. ನಿಜವಾಗ್ಲೂ ಖುಷಿ ಆಯಿತು ಕೇಳಿ.
ಸೊ ಮಿಸ್ಸಸ್ ಇಂಡಿಯಾ ಕರ್ನಾಟಕದ ವಾರಿಯರ್ ಕ್ವೀನ್ ನಾನು 2021ರಲ್ಲಿ.
ಓಕೆ, ಓಹೋ,
ಆಮೇಲೆ ಕ್ಯೂಟೆಸ್ಟ್ ಮಾಮ್ ಆಫ್ the 2022.
Of course ಮಗ ಅಷ್ಟು ಸಪೋರ್ಟಿವ್ ಆಗಿರಬೇಕು ಅಂದರೆ ಎಲ್ಲ ಹಾಗೆ ಆಗಲಿಕ್ಕೆ ಸಾಧ್ಯ ಅಲ್ವಾ ಮ್ಯಾಮ್?
ಹೌದು,
ಇದು ಅಂದರೆ ಖುಷಿ ಆಯಿತು. ನಿಮ್ಮ ಮಗನ ಹೆಸರೇನು ಹೇಳಿದ್ರಿ?
ಕಾರ್ತಿಕ್ HR ಅಂತೇಳಿ.
ಕಾರ್ತಿಕ್ ಅಂತ. ಓಕೆ,
ಇದನ್ನು ಮತ್ತೆ ಎಲ್ಲರೂ ನೀರು ಹಾಕಿ ಕಿವುಚ್ತಾರೆ, ಹಾಕಬಾರ್ದು, ಅದರ ಟೇಸ್ಟ್ ಹೋಗ್ತದೆ ಅದರದ್ದು.
ಹ್ಞೂ, ಹೋಗ್ಬಿಡತ್ತೆ. ಓಕೆ,
ಇಷ್ಟೇ, ಒಂದು ಸರಿ ಹಿಂಡಿದರೆ ಅದರಲ್ಲಿ ಏನೂ ಇರೋದಿಲ್ಲ ಸಾರ.
ಹ್ಞೂ, ಸಾಕಷ್ಟು.
ಮತ್ತು ಹಾಂ, ಇಷ್ಟೇ ಸಾಕು.
ಮತ್ತೆ ಇನ್ನೊಂದ್ಸಲ ಮಿಕ್ಸಿ ಏನಾದರೂ ಮಾಡಬೇಕಾ?
ಇಲ್ಲ, ಏನು ಬೇಡ, ಅದಷ್ಟೇ ಸಾಕು.
ಬೇಡ. ಸೊ ಒಂದನೇ ಹಾಲು ಅಂತಾರಲ್ಲ, ಫಸ್ಟ್ ಹಾಲು, ಅದನ್ನು ಹಾಂ ಅದನ್ನು ತೆಕ್ಕೊಳ್ಳೋದಾ?
ಒಂದನೇ ಹಾಲು, ಹೌದು.
ಹಾಂ,
ಇವಾಗ ಇದು ಚೆನ್ನಾಗಿ ಮಿಕ್ಸಪ್ ಆಗಿದೆ.
ಹ್ಞೂ,
ಅಂದರೆ ಈ ಬೆಲ್ಲದ್ದು ಸವಿ ಉಂಟಲ್ಲ, ಆ ತರಕಾರಿ, ಅದು ಸೋರೆಕಾಯಿ ಮತ್ತು ಹೆಸರು ಬೇಳೆಗೆ ಚೆನ್ನಾಗಿ ಹೀರ್ಕೊಂಡಿದೆ.
ಹಾಂ, ಹ್ಞೂ, ಬೇಳೆದು. ಹಾಂ, ಹ್ಞೂ,
ಸೊ ಈಗ ಏನು ಮಾಡೋದು ನಾವು, ಈ ಹಾಲನ್ನು ಹಾಕುವ ನಾವು ಅದಕ್ಕೆ.
ಓಕೆ, ಅದಕ್ಕೆ ಹಾಕೊಳ್ಳೋಣ.
ಹಾಂ, ಹಾಕಿಬಿಟ್ಟು ಹೀಗೆ ಕಲಿಸ್ತಾ ಇರಬೇಕು.
ಹ್ಞೂ
ಈಗ ಇದು ಒಂದು ಸಣ್ಣ ಇದರಲ್ಲಿ ಕುದಿ ಬರಬೇಕು.
ಹ್ಞೂ,
ಸೊ ಏಲಕ್ಕಿ ನಾವು ಮಿಕ್ಸಿ ಮಾಡುವಾಗಲೇ ಹಾಕಿರೋದ್ರಿಂದ ಫ್ಲೇವರ್ ಬಿಡ್ತದೆ.
ಅದು ಗೊತ್ತಾಗ್ತಾ ಇದೆ ಎಲ್ಲ ಕಡೆ ಪರಿಮಳ.
ಹಾಂ, ಈ ಏಲಕ್ಕಿ ಹೀಟು ಕುಟ್ಟಿ ಹಾಕಿದರೆ ನಾವು ಹಾಗೆ ತಿಂದುಬಿಡ್ತೇವೆ.
ಹ್ಞೂ, ಹಾಂ,
ಸೊ ಅದಕ್ಕಾಗಿ ಏನು ಮಾಡೋದು ನಾವು, ಅದರದ್ದು ಫ್ಲೇವರ್ ಮಾತ್ರ ಬೇಕು, ಸ್ವಲ್ಪ ಹೀಟು ಬೇಕು ಅಷ್ಟೇ ನಮಗೆ.
ಹ್ಞೂ, ಹಾಂ,
ಅದಕ್ಕಾಗಿ ನಾವು ಮಿಕ್ಸಿ ಮಾಡುವಾಗ ಹಾಕಿರೋದು.
ಓಕೆ,
ಸೊ ಈಗ ಒಂದು ತುಪ್ಪ ಮಾತ್ರ ಲಾಸ್ಟಿಗೆ ಇಟ್ಕೊಂಡಿದ್ದೀನಿ ನಾನು.
ಹ್ಞೂ, ಇದೆಲ್ಲ ತೆಗೆದು ಬಿಡಲಾ?
ಹಾಂ, ತೆಗೆದು ಬೇಡಣ ಇದೆಲ್ಲ, ತುಪ್ಪ ಮಾತ್ರ ಇಟ್ಕೊಳ್ಳುವ.
ಹ್ಞೂ ಹ್ಞೂ ಹ್ಞೂ, ಅದು ಕುದೀತಿದೆ ಅಲ್ವಾ?
ಹಾಂ
ಸರಿ ಮ್ಯಾಮ್, ಈಗ ಅದು ಚೆನ್ನಾಗಿ ಬೆಂದಿದೆಯಾ?
ಹಾಂ, ಸಣ್ಣ ಉರಿಲಿ ಬೇಯಬೇಕು, ಅದು ಒಂದಕ್ಕೊಂದು ಮಿಳಿತ ಆಗಬೇಕು, ಆವಾಗಲೇ ಅದರದ್ದು ರುಚಿ ಬರೋದು.
ಓಕೆ ಓಕೆ, ರುಚಿ ಚೆನ್ನಾಗಿ ಬರೋದು.
ಹಾಂ, ಹಾಗೆ ಸಣ್ಣಕ್ಕಿದೇನೆ ಬೇಯಬಾರ್ದು, ಸ್ವಲ್ಪ ಒಂದು ಸ್ಪೂನ್ ಬೇಕು ನನಗೆ.
ಅದು ತುಂಬಾ ಬೇಯಬಾರ್ದು, ಹಂಗೆ ಮೀಡಿಯಮ್ಗೆ. ಚಿಕ್ಕ ಸ್ಪೂನಾ
ಹಾಂ, ಚಿಕ್ಕ ಸ್ಪೂನ್.
ಸಾಕಾ?
ಹ್ಞೂ, ನಾನೊಂದು 2 ಸ್ಪೂನಷ್ಟು ತುಪ್ಪ ತಗೊಂಡಿದ್ದೀನಿ.
ತುಪ್ಪ. ಹಾಂ
ಇವಾಗ ಇದು ಬೆಂತು ಆಲ್ಮೋಸ್ಟು, ಇನ್ನೊಂದು ನಿಮಿಷ ಅಷ್ಟೇ ಬೇಯಬೇಕು.
ಹಾಂ ಹಾಂ, ಹ್ಞೂ,
ಇದನ್ನು ಹೀಗೆ ಮೇಲ್ಗಡೆ ಹಾಕಬೇಕು.
ಓಕೆ.
ತುಪ್ಪ ಜಾಸ್ತಿ ಯೂಸ್ ಮಾಡಬೇಕು, ಮತ್ತು ಕೊಕೊನಟ್ ಆಯಿಲ್ ಯೂಸ್ ಮಾಡಬೇಕು, ಬೆಣ್ಣೆ ತಿನ್ನಬೇಕು ತುಂಬಾ.
ಹ್ಞೂ, ಬೆಣ್ಣೆ ತಿನ್ನಬೇಕು. ಓಕೆ
ತುಪ್ಪನೆಲ್ಲ ಈ ಥರ ಸ್ಪೂನಲ್ಲಿ ತಿನ್ನಬಾರ್ದು, ಒಂದೊಂದು ಸೌಟಲ್ಲಿ ತಿನ್ನಬೇಕು ಒಂದು ಟೈಮಿಗೆ.
ಓಕೆ
ಹಾಂ, ಸೊ ಆವಾಗ ಕಾಲಲ್ಲಿರೋ ಗ್ರೀಸ್ ಎಲ್ಲ ಖಾಲಿ ಆಗೋದಿಲ್ಲ. ಏಜ್ ಆದ ನಂತರ ಮಂಡಿ ನೋವು ಬರುತ್ತಲ್ಲ.
ಓಕೆ. ಅಲ್ಲ, ಎಂತ ಗೊತ್ತಾ, ಈಗ ನೀವು ಚಿಕ್ಕದ್ರಿಂದ ಈ ಥರ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರಾ, ಆ ಪದ್ಧತಿ ಮಿಸ್ ಮಾಡಿಲ್ಲ.
ಹಾಂ ಹಾಂ,
ಈಗ ನಾವು ಮಧ್ಯದಲ್ಲಿ ಅದನ್ನು ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತಾರೆ, ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಓಕೆ.
ಓಕೆ, ಇದು ಇವಾಗ ಸಣ್ಣಕ್ಕೆ ಬೇಯ್ತಾ ಇದೆ. ಈಗ ತುಪ್ಪ ಮೆಲ್ಟಾಯಿತು, ಅದರೊಳಗೆ ಹೀರ್ಕೊಳ್ತಾ ಇದೆ.
ಹಾಂ ಹ್ಞೂ ಹ್ಞೂ ಹಾಂ
ಎಲ್ಲದಕ್ಕೂ ಒಂದು ಪ್ರೊಸೀಜರ್ ಇದೆ.
ಹ್ಞೂ
ಆ ಪ್ರೊಸೀಜರ್ ಪ್ರಕಾರನೇ ಅಡುಗೆ ಮಾಡಿದರೆ, ಮತ್ತು ಅದರೊಟ್ಟಿಗೆ ಒಂದು ಒಳ್ಳೆಯ ಪ್ರೀತಿ ಇಟ್ಟರೆ ನಮ್ಮ ಮನೆಗಾಗಿ ಹಾಂ ಮಾಡಿದರೆ ಅದು ಏನು ಹಾಕಿ.
ಅಲ್ವಾ, ಏನೇ ಅಡುಗೆ ಮಾಡಿದ್ರೂ ಪ್ರೀತಿಯಿಂದ ಮಾಡಿದರೆ ಅದು ಒಂದು ಗಂಜಿ ಕುಡಿದ್ರು ರುಚಿಯಾಗಿ. ಮ್ಯಾಮ್, ಮತ್ತೆ ಕೇಳೋಣ ಅಂತ ಇದ್ದೆ, ನಿಮ್ಮ ಸ್ಯಾರಿ ಸಮಥಿಂಗ್ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆಯಲ್ಲ, ಅದ್ರ ಬಗ್ಗೆ ಏನಾದರೂ ಇದೆಯಾ?
ಹ್ಞೂ, ಕಾಟನ್, ಹಾಂ, ಕಾಟನ್ ಸ್ಯಾರಿ ಅದ್ರ ಬಗ್ಗೆನೂ ಇದೆ.
ಕಾಟನ್. ಹಾಂ ಹಾಂ
ಇದು ಉಡುಪಿ ಕೈಮಗ್ಗ ಸೀರೆ ಅಂತ ಹೇಳಿ, ಇದು ಉಡುಪಿಯವರು ಮಾತ್ರ ಮಾಡೋದು,
ಹಾಂ, ಉಡುಪಿಯವ್ರು ಮಾತ್ರನೇ ಮಾಡೋದು, ಇಲ್ಲೆಲ್ಲ ಸಿಗೋದಿಲ್ಲ.
ಎಲ್ಲಿ ಸಹ ಮಾಡೋದಿಲ್ಲ.
ಓಕೆ. ಹಾಂ
ಇದರಲ್ಲಿ ಸಿಂಪಲ್ ಆಗಿದೆ. ಇದು ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದಾರೆ ಇವತ್ತಿನ ತನಕನೂ ಇದೇ ಫ್ಯಾಷನ್ ಇದೆ.
ಹ್ಞೂ
ಇದು ಯಾಕೆ ಅಲ್ಲಿ ಉಡ್ತೇವೆ ಅಂದರೆ ಹತ್ತಿಯಿಂದ ಮಾಡಿರೋದು, ಅದು ತುಂಬ ಸಹ ಸಾಫ್ಟ್ ಇರ್ತದೆ, ಸೆಕೆ ಆಗೋದಿಲ್ಲ.
ಹ್ಞೂ,
ಮತ್ತು ಇವಾಗ ಈ ಉಡುಪಿ ಸೀರೆ ನೇಕಾರರು ನಶಿಸಿ ಹೋಗ್ತಾ ಇದ್ದಾರೆ. ಅಂದರೆ ಈಗ ಅದರಲ್ಲಿ ಕೆಲಸ ಮಾಡಿದರೆ ಕಡಿಮೆ ಸಂಬಳ ಇರ್ತದೆ.
ಹೌದು, ನಿಜ,
ಈಗ ಬೇರೆ ಬೇರೆ ಮಾರ್ಕೆಟಲ್ಲಿ ಲಗ್ಗೆ ಇಟ್ಟಿರೋದ್ರಿಂದ ಅದು ಕಷ್ಟ ಆಗ್ತಾ ಇದೆ.
ನಿಜವಾಗ್ಲೂ ಮ್ಯಾಮ್ ಅದು ಕಷ್ಟ ಆಗ್ತಾ ಇದೆ.
ಸೊ ಹಾಗಾಗಿ ನಾವು ನಮ್ಮ ಊರಿನ ಒಂದು ಪ್ರಾಡಕ್ಟನ್ನು, ನಮ್ಮ ಊರಿನ ಸಂಸ್ಕೃತಿನ ಆದಷ್ಟು ಅನಾವರಣಗೊಳಿಸ್ಬೇಕು ಅಂತ ನಾನು ಎಲ್ಲಿ ಹೋದ್ರೂ ನಾನು ಉಡುಪಿ ಕೈಮಗ್ಗ ಸೀರೆನ ಮಾಡ್ತೇನೆ.
ವೆರಿ ನೈಸ್ ಮ್ಯಾಮ್. ನಮ್ಮ ಉಡುಪಿ ವೆರಿ ನೈಸ್.
ಮತ್ತು ನಾನೊಂದು ಕ್ಯಾಲೆಂಡರ್ ಶೂಟ್ ಆಯಿತು ನಂದು, ಆಗ ಸಹ ನಾನು ಉಡುಪಿ ಒಬ್ಬ ರೈತ ಮಹಿಳೆ ಕೂಡ ಫ್ಯಾಷನ್ ಫೀಲ್ಡಲ್ಲಿ ಬರಬೇಕು, ಕ್ಯಾಲೆಂಡರಲ್ಲಿ ಬರಬೇಕು ಅಂತ ಹೇಳಿ, ಸೊ ಒಬ್ಬ ರೈತ ಮಹಿಳೆಗೆ ಡೆಡಿಕೇಟ್ ಮಾಡಿ ನಾನು ಫೋಟೋಶೂಟ್ ಮಾಡಿದ್ದೆ.
ಹ್ಞೂ, ನಿಜವಾಗ್ಲೂ. ಹ್ಞೂ,
ಅದು ಸಹ ತುಂಬ ಫೇಮಸ್ ಆಯಿತು.
ವೆರಿ ನೈಸ್ ಮ್ಯಾಮ್, ತುಂಬ ಖುಷಿ ಆಗುತ್ತೆ. ನಿಮ್ಮಂಥವ್ರು ಬರೀ ಇಲ್ಲ ನಾನು ಇಷ್ಟು ಕಲ್ತಿದ್ದೀನಿ ಸಾಕು ಅಂತ ಅಲ್ಲಿಗೆ ಸ್ಟಾಪ್ ಮಾಡ್ದಲೆ ನಮ್ಮ ಜನಗಳಿಗೆ, ಈಗಿನ ಕಾಲದ ಹೆಣ್ಮಕ್ಳಿಗೆ ಇದೆಲ್ಲ ತುಂಬ ಇನ್ಸ್ಪಿರೇಷನ್. ಮನೇಲೇ ಕುತ್ಕೊಂಡು ನನಗೆಲ್ಲ ಗೊತ್ತಿರುತ್ತೆ, ಹೊರಗೆ ಬರೋ ಧೈರ್ಯ ಇರಲ್ಲ.
ಹೌದು, ಬರೋದಿಲ್ಲ.
ನಿಮ್ಮಂಥವ್ರು ಹೇಳೋದ್ರಿಂದ ನಿಜವಾಗ್ಲೂ ಎಂಥವ್ರಾದ್ರೂ ಮೋಟಿವೇಟ್ ಆಗಿ ಹೊರಗೆ ಬರ್ತಾರೆ.
ಇನ್ನೊಂದೇನೆಂದರೆ ನಮಗೆ ಈ ಥರ ಫುಡ್ಗಳು ಸಿಂಪಲ್ ಕಾಣ್ತಾ ಇರುತ್ತೆ, ಯಾರೂ ಪಾಯಸ ತಿನ್ನೋದಿಲ್ಲ ಈಗ.
ಹ್ಞೂ,
ಬಟ್ ನಮ್ಮ ಉಡುಪಿಯಲ್ಲಿ ಪ್ರತಿಯೊಬ್ಬರು ಊಟ ಆದ ನಂತರ ಹೊರಗಡೆ ನಾವು ದೇವಸ್ಥಾನಕ್ಕೆ ಹೋಗಲಿ, ಒಂದು ಮದುವೆ ಫಂಕ್ಷನಿಗೆ ಹೋಗಲಿ, ಸ್ವೀಟ್ ಅಂತ ಸಪ್ರೇಟ್ ಮಾಡಿದ್ದು ನಾವು ತಿನ್ನೋದಿಲ್ಲ. ಪಾಯಸ ತಿನ್ನೋದೇ ಯಾರೂ ವಾಪಸ್ ಹೋಗೋದಿಲ್ಲ.
ಹೋಗೋದಿಲ್ಲ,
ಯಾಕೆಂದರೆ ಇದರಲ್ಲಿ ಬೆಲ್ಲ ಇರ್ತದೆ, ತುಪ್ಪ ಇರ್ತದೆ, ಸೊ ಅದು ಮೆಗ್ನೀಷಿಯಮ್ಮು.
ತುಪ್ಪ ಇರ್ತದೆ.
ಮತ್ತು ಇನ್ನೊಂದು ಟಿಪ್ಸ್ ಏನಂದರೆ, ಈ ಬೆಲ್ಲ ನೀರು ಕುಡಿಯೋದು ನಮ್ಮ ತುಳುನಾಡಲ್ಲಿ ಫೇಮಸ್. ಈಗ ಮನೆಗೆ ಬಂದರೆ ನೀವು ನೀರು ಬೇಕಂತ ಕೇಳ್ತೀರಾ, ಜ್ಯೂಸ್ ಕೊಡ್ತೀರಾ ಏನಾದ್ರಲ್ಲ.
ಹ್ಞೂ, ಹೌದು,
ಸೊ ನಮ್ಮ ತುಳುನಾಡಲ್ಲಿ ಏನಂತ ಹೇಳಿದರೆ, ಇಷ್ಟು ಬೆಲ್ಲ ಇಡ್ತಾರೆ ಮತ್ತು ನೀರು ಇಡ್ತಾರೆ. ಇಷ್ಟು ಬೆಲ್ಲ ತಿನ್ನಬೇಕು, ನೀರು ಕುಡಿಬೇಕು.
ನೀರು ಕುಡಿಬೇಕು ಹಳೆ ಕಾಲದಿಂದಲೇ.
ಸೊ ಆವಾಗ ಏನಾಗುತ್ತೆ, ನರಗಳೆಲ್ಲ ಹೀಗೆ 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 ಏನು ಹೇಳ್ತಾರೆ, ಕ್ರ್ಯಾಂಪ್ಸ್ ಆಗ್ತದಲ್ಲ ಕೈಯಲ್ಲಿ ಕಾಲಲ್ಲಿ, ಅದೆಲ್ಲ ಅವಾಯ್ಡ್ ಆಗ್ತದೆ.
ಹಾಂ ಹಾಂ, ಅದೆಲ್ಲ ವೆರಿ ನೈಸ್.
ಈವನ್ನು ಈ ಸಿಕ್ಕಾಪಟ್ಟೆ ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ ಫುಡ್ ಪಾಯ್ಸನ್ ಆಗಿ, ಆಗ ಸಹ ಮೆಡಿಸನ್ ತಗೊಳ್ಳೋದು ಬೇಡ, ಬೆಲ್ಲ ನೀರು ಮಾಡಿಟ್ಕೊಂಡು 1 ಲೀಟ್ರ್ ಕುಡಿದ್ರೆ ಅದರಲ್ಲೇ ನಮಗೆ ಕ್ಯೂರ್ ಆಗ್ತದೆ.
ಹ್ಞೂ, ಓಕೆ.
ತುಂಬಾ ಖುಷಿ ಆಯಿತು ಮ್ಯಾಮ್. ಇವತ್ತು ಎಷ್ಟು ಒಳ್ಳೆ ಒಳ್ಳೆ ಟಿಪ್ಸು ಮತ್ತು ಒಳ್ಳೆ ಒಳ್ಳೆ ಆರೋಗ್ಯಕ್ಕೆ ಯೂಸ್ಫುಲ್ ಆಗುವಂಥ ಸಣ್ಣ ಸಣ್ಣ ಐಟಮ್ಸ್ಗಳನ್ನು ನಮಗೆ ತೋರಿಸ್ಕೊಟ್ಟಿದ್ದೀರಾ, ಹೇಳ್ಕೊಟ್ಟಿದ್ದೀರಾ. ಈಗ ಇದು ರೆಡಿ ಆಗಿದೆಯಾ?
ಇದಕ್ಕೆ ರೆಡಿ ಆಯಿತು. ಇದಕ್ಕೆ ವಿಭೂತಿ ಕೊಡಿ.
ಓಕೆ,
ಯಾವುದೇ ಒಂದು ಆಹಾರ ಪದಾರ್ಥ ದೇವರಿಗೆ ಅರ್ಪಿಸಿ ನಾವು ಪ್ರಸಾದ ಅಂತ ತಿಂದರೆ ಅದು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ.
ಪ್ರಸಾದ ಆಗುತ್ತೆ, ಒಳ್ಳೆಯದು.
ಆಯಿತು. ಸಿಂಪಲಾದ ಹೆಸರುಬೇಳೆ ಮತ್ತು ಸೋರೆಕಾಯಿ ಹಾಕಿ ಆರೋಗ್ಯಕರ ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ಪಾಯಸವನ್ನು ರೆಡಿ ಮಾಡಿದ್ದೀನಿ, ನಿಮಗಾಗಿ ಕೊಡ್ತಾಯಿದ್ದೀನಿ ನಾನು. taste ಮಾಡಿ ಹೇಳಿ ಹೇಗಿದೆ ಅಂತೇಳಿ.
Thank you ma'am. Sure ಹೇಳ್ತೇನೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಅಂದರೆ ನನಗೆ ಸ್ವೀಟ್ ತುಂಬ ಇಷ್ಟ.
ಇಷ್ಟ ಸ್ವೀಟ್ಸ್ ಅಂದರೆ ಬೆಲ್ಲನೇ ತಿನ್ನಬೇಕು.
ಸ್ವೀಟ್ಸ್ ಅಂದರೆ ನನಗೆ ಊಟ ಆದಮೇಲೆ ಸ್ವೀಟ್ ಬೇಕೇ ಬೇಕು. ಅದೇ ಈಗ ಇದು ನೋಡುವಾಗಲೇ ಖುಷಿ ಆಗ್ತಾಯಿದೆ. ಅದು ಒಳ್ಳೆ ಜಲ್ಲಿ ಥರ ಕಾಣ್ತಾ ಇದೆ ಅದು ಸೋರೆಕಾಯಿ.
ಹೌದು, ಅಂದರೆ ಅದು ಬೇಯಿಸುವ ಮೆಥಡ್ ಇದೆ, ಒಂದಾದಮೇಲೆ ಒಂದು ನಿಧಾನ ಸಣ್ಣ ಬೆಂಕಿಲಿ.
ಹಾಂ, ಸಣ್ಣ ಆ ಥರ. ಹ್ಞೂ ಹ್ಞೂ ಹ್ಞೂ. ಅದು ಬಾಯಲ್ಲಿ ಕಚ್ಲಿಕ್ಕೆ ಹಾಗೆ ಸಿಗ್ತಾ ಇದೆ ಒಂದು ಜಲ್ಲಿ ಥರ. ತುಂಬಾ ಚೆನ್ನಾಗಿದೆ ಮ್ಯಾಮ್. ನೀವು ನೋಡುವಾಗ ಹೇಗಿರುತ್ತೆ ಇದು, ಸಿಂಪಲಾಗಿ ಒಂದು ಮೂರು ಇದರಲ್ಲಿ ಏನು ಮಾಡ್ತಾರೆ ಅಂತ. ಆ ಕಾಯಿ ಹಾಲಿನ ಟೇಸ್ಟು ತುಂಬಾ ಡಿಫ್ರೆಂಟು.
ತುಂಬ ಒಳ್ಳೇದು. ಅದಕ್ಕೆ ಹೇಳೋದು ಒಂದೇ ಸರಿ ಅದು ಹಾಲು ತೆಗಿಬೇಕು, ಎರಡನೇ ತೆಗಿಬಾರ್ದು.
ಅದೇ ಫಸ್ಟ್ ಹಾಲು ಮಾತ್ರ ತೆಗ್ದು ಮಾಡಿರೋದು ತುಂಬಾ.
ಇನ್ನೊಂದು ತುಂಬ ನುಣ್ಣಗೆ ಮಾಡಬಾರ್ದು.
ಹೌದು,
ಇನ್ನೊಂದೇನು ಹೇಳಿದ್ರೆ ಅದು 80% ಬೇಯಬೇಕಷ್ಟೇ.
ಅಷ್ಟೆ.
ಯಾಕೆಂದರೆ ತಿನ್ನುವವರಿಗೆ ನಾವೇನು ತಿಂತಾ ಇದ್ದೀವಿ ಅನ್ನೋದು ಅರಿವಾದರೆ ಆಹಾರ ನಮಗೆ ಡೈಜೆಷನ್ ಚೆನ್ನಾಗಾಗತ್ತೆ, ನಾವು ಹೆಲ್ದಿಯಾಗಿರ್ತೇವೆ.
ಆದರೆ ಚೆನ್ನಾಗಿದೆ,
ಈಗ TV ನೋಡಿಕೊಂಡು ಆಹಾರ ತಿಂತಾರೆ, ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ.
ಸಂಬಂಧನೇ ಇರೋದಿಲ್ಲ, ತೊಂದರೆ.
ಹಾಗಾಗಿ ಎಲ್ಲರಿಗೂ ಹೆಲ್ತ್ ಇಶ್ಯೂಸು ಬರುತ್ತೆ.
ಹೌದು, ತುಂಬಾ ಚೆನ್ನಾಗಿತ್ತು ಮ್ಯಾಮ್. ಇಷ್ಟು ಒಳ್ಳೆ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಹೆಲ್ತಿ, ಆಮೇಲೆ ಎಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಇದನ್ನು ನೀವು ಮನೆಯಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟು ಒಳ್ಳೆ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಮ್ಯಾಮ್. ಶರಣು ಶರಣಾರ್ಥಿ.
ನಿಮಗೂ ಧನ್ಯವಾದಗಳು, ಹಾಗೂ ನಮ್ಮ ಬಸವ ಚಾನಲ್ನವರಿಗೂ ಕೂಡ ಎಲ್ಲರಿಗೂ ಧನ್ಯವಾದಗಳು. ನಂಗೊಂದಿಷ್ಟು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಹೆಸರುಬೇಳೆ ಮತ್ತು ಸೋರೆಕಾಯಿನ ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಒಂದು ತುಂಬ ರುಚಿಕರವಾದ ಪಾಯಸವನ್ನು ಮಾಡೋದನ್ನು ತೋರಿಸ್ಕೊಟ್ರು. ತುಂಬಾ ಯಮ್ಮಾಗಿತ್ತು ಇದು, ನನಗಂತೂ ತುಂಬ ಇಷ್ಟ ಆಯಿತು. ಹೆಲ್ತಿ ಸಹ, ನೀವು ಈಸಿಯಾಗಿ ಇದನ್ನು ನಿಮ್ಮ ಮನೇಲೇ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಸೋರೆಕಾಯಿ ಹೆಸರುಬೇಳೆ ಪಾಯಸ ಬೇಕಾಗುವ ಸಾಮಗ್ರಿಗಳು: ಸೋರೆಕಾಯಿ, ಹೆಸರುಬೇಳೆ, ತೆಂಗಿನ ಹಾಲು, ಬೆಲ್ಲ, ಏಲಕ್ಕಿ, ತುಪ್ಪ.
ಮಾಡುವ ವಿಧಾನ: ಒಂದು ಬಾಂಡಲಿಗೆ ಹೆಸರುಬೇಳೆ ಹಾಕಿ ಅರ್ಧ ಬೇಯಿಸಬೇಕು. ನಂತರ ಹೆಚ್ಚಿರುವ ಸೋರೆಕಾಯಿ ಹಾಕಿ ಹೆಸರುಬೇಳೆ ಜೊತೆ ಬೇಯಿಸಬೇಕು. ಮಿಕ್ಸಿ ಜಾರಿಗೆ ತೆಂಗಿನ ತುರಿ ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ಅದರ ಮೊದಲನೇ ಹಾಲನ್ನು ತೆಗೆದ ನಂತರ ಬೇಯುತ್ತಿರುವ ಹೆಸರುಬೇಳೆ ಸೋರೆಕಾಯಿ ಜೊತೆ ಒಂದು ಕಪ್ ಬೆಲ್ಲ ಹಾಕಿ ಕರಗಿದ ಮೇಲೆ ತೆಂಗಿನ ಹಾಲು, ತುಪ್ಪ ಹಾಕಿ ಗ್ಯಾಸ್ ಆಫ್ ಮಾಡಿದರೆ ಸೋರೆಕಾಯಿ ಹೆಸರುಬೇಳೆ ಪಾಯಸ ಸವಿಯಲು ಸಿದ್ಧ.